ಬೆಂಗಳೂರಿನ ಜಯನಗರದ 4ನೇ ಟಿ ಬ್ಲಾಕ್ನ ತಿಲಕ್ ನಗರದಲ್ಲಿ ಶ್ರೀ ಬಲಮುರಿ ಮಹಾಗಣಪತಿ ದೇವಸ್ಥಾನದ ಶ್ರೀ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರು, ಮಾಜಿ ಆಡಳಿತ ಪಕ್ಷದ ನಾಯಕರಾದ ಬಾಂಧವ ಎನ್ ನಾಗರಾಜು ಅವರ ನೇತೃತ್ವದಲ್ಲಿ ಬಲಮುರಿ ಶ್ರೀ ಮಹಾಗಣಪತಿ ಉತ್ಸವ ಮೂರ್ತಿಯ ದರ್ಶನ, ಬಲಿ ಶೋಭಾಯಾತ್ರೆಯು ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸುಮಾರು 150ಕ್ಕೂ ಹೆಚ್ಚು ಮಹಿಳೆಯರು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಆಗಮಿಸಿ ರಂಗೋಲಿಯ ಸ್ಪರ್ಧೆಯಲ್ಲಿ ವಿಜೇತರಾದ ವಿಜೇತರಿಗೆ ಬಹುಮಾನವನ್ನು ನೀಡಿದರು. ಬಾಂಧವ ಎನ್ ನಾಗರಾಜು ಅವರು ಸ್ಪರ್ಧೆಯಲ್ಲಿ ಮೊದಲನೆಯ ವಿಜೇತರಿಗೆ ಬೆಳ್ಳಿಯ ದೀಪ ಮತ್ತು ಎರಡನೆಯ ವಿಜೇತರಿಗೆ ಬೆಳ್ಳಿಯ ಕುಂಕುಮ ಭರಣಿ ಹಾಗೂ ಮೂರನೇ ವಿಜೇತರಿಗೆ 5,000 ನಗದನ್ನು ನೀಡಿ ಗೌರವಿಸಿದರು. 150ಕ್ಕೂ ಹೆಚ್ಚು ಸ್ಪರ್ಧಿಗಳಿಗೆ ಸಮಾಧಾನಕರ ಬಹುಮಾನವನ್ನು ವಿತರಣೆ ಮಾಡಿದರು. ಬಲಮುರಿ ಶ್ರೀ ಮಹಾಗಣಪತಿಗೆ ಬೆಳಗ್ಗೆ 6 ಗಂಟೆಗೆ ಪಂಚಾಮೃತ ಅಭಿಷೇಕ, ಕಳಶಾಭಿಷೇಕ ಹಾಗೂ ಅಷ್ಟೋತ್ತರ ಶತನಾಳಿಕೇರ ಗಣಯಾಗ ಮತ್ತು ವಿಶೇಷ ಅಲಂಕಾರ ಶ್ರೀಗಂಧ ಅಲಂಕಾರವನ್ನು ಮಾಡಿದರು. ಸಂಜೆ ಬಲಮುರಿ ಶ್ರೀ ಮಹಾಗಣಪತಿ ಉತ್ಸವ ಮೂರ್ತಿಯ ಶೋಭಾಯಾತ್ರೆಯು ತಿಲಕ್ ನಗರದ ಮುಖ್ಯ ರಸ್ತೆಗಳಲ್ಲಿ ನಡೆಯಿತು ಹಾಗೂ ದೇಗುಲದ ಆವರಣದಲ್ಲಿ ಚಂದ್ರಮಂಡಲ ರಥೋತ್ಸವವನ್ನು ಏರ್ಪಡಿಸಲಾಗಿತ್ತು. ಮಾಜಿ ಬಿಬಿಎಂಪಿ ಸದಸ್ಯರಾದ ಎನ್ ನಾಗರಾಜು ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಉತ್ಸವ ಮೂರ್ತಿಯ ದರ್ಶನ ಬಲಿ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ತಿಲಕ್ ನಗರದ ಎಲ್ಲ ಸಮಸ್ತ ನಾಗರಿಕರು ಭಾಗವಹಿಸಿ ಯಶಸ್ವಿಗೊಳಿಸಿದ ಅವರಿಗೆ ಧನ್ಯವಾದಗಳು ಹೇಳುತ್ತೇನೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಬಯಸ್ತೀನಿ. ಪ್ರತಿ ವರ್ಷದ ಹಾಗೆ ಈ ವರ್ಷ ಸಹ ನಮ್ಮ ಬೈಸಂದ್ರ ವಾರ್ಡಿನಲ್ಲಿರುವಂಥ ನಮ್ಮ ಬಲ್ಮೂರಿ ಗಣೇಶೋತ್ಸವ ಬಹಳ ಅದ್ಧೂರಿಯಾಗಿ, ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ಎಲ್ಲ ಅನೇಕ ಸ್ಪರ್ಧೆಗಳಿರಲಿ, ಎಲ್ಲ ಇಲ್ಲಿ ಸಾರ್ವಜನಿಕರು, ಮಹಿಳೆಯರು, ಮಕ್ಕಳು, ಹಿರಿಯರು ಎಲ್ಲರೂ, ನಾನು ವಿಶೇಷವಾಗಿ ನಮ್ಮ ನಾಗರಾಜ್ ಸರ್ ಅವ್ರಿಗೆ ನಾನು ಶುಭಾಶಯ ಹೇಳಕ್ಕೆ ಬಯಸ್ತೀನಿ. ಈ ವರ್ಷ ಸಹ ಬಹಳ ಚೆನ್ನಾಗಿ ನೀವು ಹಿಂದೆ ನೀವು ನೋಡ್ಕೊಂಡು ಬರ್ತಾ ಇದ್ದೀರಿ. ಈ ವರ್ಷವೂ ಅದೇ ರೀತಿ ಬಹಳ ಚೆನ್ನಾಗಾಗ್ತಿದೆ. ಆ ವಿಘ್ನ ವಿನಾಶಕ ಎಲ್ಲ ನಮ್ಮ ವಿಘ್ನಗಳನ್ನು ನಾಶ ಮಾಡಲಿ, ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ತಿಲಕ್ ನಗರದಲ್ಲಿ ಶ್ರೀ ಬಲಮುರಿ ಗಣೇಶ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಪ್ರತಿ ವರ್ಷ ಬಲಮುರಿ ಗಣೇಶನ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಈ ಗಣೇಶ ಕಾರ್ಯಕ್ರಮ ನಡೀತದೆ. ಅದೇ ನಮ್ಮ ಲಕ್ಷ್ಮೀನಾರಾಯಣ ಭಟ್ರವರು ಒಂದು ದೊಡ್ಡ ಮಟ್ಟದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಡೆಯುತ್ತೆ. ಸಾವಿರಾರು ಜನ ಭಕ್ತರು ಎಲ್ಲ ಕಡೆಯಿಂದ ಕೂಡ ಇಲ್ಲಿ ಬರ್ತಾರೆ. ಇವತ್ತು ಉತ್ಸವ ಕಾರ್ಯಕ್ರಮ ಇದೆ. ವಿಶೇಷವಾಗಿ ನಮ್ಮ ಉಡುಪಿಯಿಂದ ಬಂದು ಭಟ್ರು ಇವತ್ತು ತಲೆ ಮೇಲೆ ದೇವ್ರನ್ನ ಹೊತ್ತು ಇಡೀ ಏರಿಯಾನಲ್ಲಿ ಮೆರವಣಿಗೆ ಮಾಡ್ತಾರೆ. ಅದು ವಿಶೇಷವಾಗಿ ಬೆಂಗಳೂರಲ್ಲಿ ಎಲ್ಲೂ ಮಾಡಲ್ಲ. ಉಡುಪಿ, ಮಂಗಳೂರಲ್ಲಿ ಬಿಟ್ಟರೆ ನಮ್ಮ ಬಲಮುರಿ ಗಣೇಶನ ದೇವಸ್ಥಾನದಲ್ಲೇ ಮಾಡೋದು. ಅದರಲ್ಲಿ ಎಲ್ಲ ನಮ್ಮ ಸಮಸ್ತ ಹೆಣ್ಮಕ್ಳು ಕೂಡ ಇವತ್ತು ಮನೆ ಮುಂದೆ ಆ ಉತ್ಸವ ಕಾರ್ಯಕ್ರಮಕ್ಕೋಸ್ಕರ ದೊಡ್ಡ ಮಟ್ಟದಲ್ಲಿ ರಂಗೋಲಿ ಸ್ಪರ್ಧೆ ಕೂಡ, ರಂಗೋಲಿಗಳನ್ನ ಮನೆ ಮನೆಗೆ ಹಾಕಿದ್ದಾರೆ. ಆ ರಂಗೋಲಿ ಹಾಕಿದಂಥವ್ರು ಕೂಡ ಇವತ್ತು ಒಳ್ಳೊಳ್ಳೆ ಬಹುಮಾನಗಳನ್ನ ಕೂಡ ವಿತರಣೆ ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ KPCC ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯರೆಡ್ಡಿಯವರು ಕೂಡ ಬಂದು ಎಲ್ಲ ಬಹುಮಾನ ವಿತರಣೆ ಮಾಡಿ ನಮ್ಮ ಬಲಮುರಿ ಗಣೇಶನ ದೇವಸ್ಥಾನಕ್ಕೆ ದೇವರಿಗೆ ಕೈ ಮುಗಿದು ಇವತ್ತು ಚಾಲನೆ ನೀಡ್ತಾ ಇದ್ದಾರೆ. ಇಲ್ಲಿ ಬಲಮುರಿ ಮಹಾಗಣಪತಿ ದೇವಸ್ಥಾನದಲ್ಲಿ ಬರೋಂಥ ಭಕ್ತರು ಎಲ್ಲೆಲ್ಲಿಂದನೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ಬಲಮುರಿ ಗಣೇಶ ದೇವರು ಒಳ್ಳೇದು ಮಾಡ್ತಾನೆ ಅಂತೇಳಿ ಎಲ್ಲ ಸಮಸ್ತ ನಾಗರಿಕರಿಗೂ ಕೂಡ ಎಲ್ಲ ಪರಿಹಾರ ನೀಡಿ ಆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲ ನೀಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸುಮಾರು 150 ಜನ ರಂಗೋಲಿ ಹಾಕಿದ್ದಾರೆ. ಅದರಲ್ಲಿ ಮೊದಲನೇ ಪ್ರೈಸು ಬೆಳ್ಳಿ ದೀಪನ ಕೊಟ್ಟಿದ್ದೀವಿ. ಎರಡನೇ ಪ್ರೈಸು ಕುಂಕುಮ, ಅರ್ಶಿನ ಕುಂಕುಮ ಬಟ್ಲು ಕೊಟ್ಟಿದ್ದೀವಿ. ಮೂರನೇ ಪ್ರೈಸು 5,000 ರೂಪಾಯಿ ಮತ್ತು ಸಮಾಧಾನಕರ ಬಹುಮಾನ ಕೊಟ್ಟಿದ್ದೀವಿ. ಆಮೇಲೆ ಎಷ್ಟು ಜನ ರಂಗೋಲಿ ಹಾಕಿದಾರೋ ಎಲ್ಲರಿಗೂ ಕೂಡ ಸಮಾಧಾನಕರ ಬಹುಮಾನಗಳನ್ನ ಇವತ್ತು ವಿತರಣೆ ಮಾಡಿದ್ದೀವಿ.